ಸರ್, ಹಾಗೆ ನಿನ್ನೆ ಡಿ ಕೆ ಸುರೇಶ್ ಅವರ ಒಂದು ಮಾತಲ್ಲಿರ್ತಕ್ಕಂಥದ್ದು ಅಂದರೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತದೆ, ಇದೇ ರೀತಿ ಮುಂದುವರೆದ್ರೆ ಪ್ರತ್ಯೇಕ ದೇಶ ಬೇಕಾಗುತ್ತೆ ಅಂತಕ್ಕಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗುತ್ತೆ, ಪ್ರತ್ಯೇಕ ದೇಶದ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ ಅಂತ ಮಾತಾಡಿದ್ದಾರೆ.
ದಕ್ಷಿಣ ಭಾರತ ಒಂದು ಪ್ರತ್ಯೇಕ ರಾಷ್ಟ್ರವಾಗಿ ಹೊರಹೊಮ್ಮಬೇಕು ಅಂತಕ್ಕಂಥ ಇನ್ಸೆನ್ಸಿಟಿವ್ ಹೇಳಿಕೆ ಏನಿದೆ, ಚುನಾಯಿತ ಪ್ರತಿನಿಧಿಗಳು, ಅದರಲ್ಲೂ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು, ಅತ್ಯಂತ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿರ್ತಕ್ಕಂಥವ್ರು ಈ ರೀತಿಯಾದಂಥ ಬಾಲಿಶವಾದಂಥ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಖಂಡನೀಯ ಇದು. ಕಾರಣ, ಇವತ್ತು ಭಾರತವನ್ನು ಎರಡು ವಿಭಾಗಗಳಾಗಿ ಮಾಡಬೇಕು, ಬೇರೆ ದೇಶವನ್ನೇ ಮಾಡಬೇಕು ಅಂತಕ್ಕಂಥದ್ದಾದರೆ ನಿಜಕ್ಕೂ ಇದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ಅರ್ಥ ಆಗೋದಿಲ್ಲ. ದಯಮಾಡಿ ಈ ರೀತಿಯಾದಂಥ ಹೇಳಿಕೆಗಳು ಮುಂದಿನ ದಿನಗಳಲ್ಲಿ ಯಾವುದೇ ಜನಪ್ರತಿನಿಧಿಗಳು ಕೊಡದೇ ಇರಲಿ ಅಂತಕ್ಕಂಥದ್ದು ದಯಮಾಡಿ ಮನವಿ ಮಾಡ್ತೀನಿ ಈ ಸಂದರ್ಭದಲ್ಲಿ.
ಸರ್, ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಹೇಳಿದಂತ ಅರ್ಥ ಏನು ಅಂತ ಹೇಳಿದ್ರೆ, ಪದೇ ಪದೇ ರಾಜ್ಯಕ್ಕೆ ಒಂದು ಅನುದಾನ ವಿಚಾರದಲ್ಲಿ ಅನ್ಯಾಯ ಆಗ್ತಿದೆ, ಇದನ್ನೇ ಸರಿ ಮಾಡಬೇಕು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಸರ್, ಅನುದಾನ ವಿಚಾರದಲ್ಲಿ jds ನ ಸ್ಟ್ಯಾಂಡ್ ಏನ್ ಸರ್?
ಸರ್ ನೋಡಿ, I will tell you one thing. ಕೇಂದ್ರ ಸರ್ಕಾರದಿಂದ ಅನುದಾನಗಳು ಯಾವ ರೀತಿ ಫೈನಲೈಸೇಷನ್ ಆಗ್ತದೆ? ಫೈನಾನ್ಸ್ ಕಮಿಷನ್ ಅಂತಕ್ಕಂಥದ್ದು it is a individual separate body ಅದು. ಸೊ ನಿಮಗೆ ಪಾಪ್ಯುಲೇಷನ್ ಬೇಸಿಸ್ಸು, ಆರ್ಥಿಕವಾಗಿ ರಾಜ್ಯಗಳು ಯಾವ ರೀತಿ ಹಿಂದುಳಿದಿರ್ತಕ್ಕಂಥದ್ದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಡೆವಲಪ್ಮೆಂಟಲ್ ವರ್ಕ್ಸ್ ಇರ್ಬೋದು, ಇದ್ರ ಮೇಲೆ ಅದೊಂದು it's a separate body, independent body. Finance commission ಕೊಡ್ತಕ್ಕಂಥ ಒಂದು ರಿಪೋರ್ಟ್ ಏನಿದೆ, ಆ ರಿಪೋರ್ಟ್ ಮೇಲೆ ಕೇಂದ್ರ ಸರ್ಕಾರ ತಗೊಳ್ತಕ್ಕಂಥ ಒಂದು ತೀರ್ಮಾನ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಭಾಳ ಸೂಕ್ಷ್ಮವಾಗಿ ಒಂದು. ಆಮೇಲೆ ಎರಡು ಸಾವಿರದ ಒಂಬತ್ತರಿಂದ ಹದಿಮೂರು ಸಂದರ್ಭದಲ್ಲಿ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ದೇಶದಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು ಕೊಟ್ಟಿರ್ತಕ್ಕಂಥ ಅನುದಾನ ಕರ್ನಾಟಕಕ್ಕೆ ತೆಗೀಲಿ, ಅವ್ರ ಹತ್ರನೇ ಇದೆ ಎಲ್ಲ. ಇವತ್ತು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕಳೆದ ಹತ್ತು ವರ್ಷದಿಂದ ಅವ್ರು ಎರಡು ಅವಧಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಐದು ವರ್ಷಕ್ಕೆ. ಈ ಒಂದು ಎರಡು ಸಾವಿರದ ಹದಿನಾಲ್ ಹತ್ತೊಂಬತ್ತರ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಕೊಟ್ಟಿರ್ತಕ್ಕಂಥದ್ದು ಒಂದು ಲಕ್ಷದ ಐವತ್ತೇಳು ಸಾವಿರ ಕೋಟಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಸಾರ್. ಇವತ್ತು ಅನುದಾನದ ವಿಚಾರವಾಗಿ ರಾಜ್ಯಕ್ಕೆ ಏನಾದರೂ ಕೊರತೆ ಆಗ್ತಾ ಇದೆ ಅಂತಕ್ಕಂಥದ್ದು ಏನಾದರೂ ಭಾವನೆಗಳಿದ್ದಂಥ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಸು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದೆ. ಇವತ್ತು ಪ್ರಧಾನಮಂತ್ರಿಗಳ ಒಂದು ಟೈಮ್ನ ತಗೊಂಡು ಹೋಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವ್ರಿಗೊಂದು ಅರಿವು ಮೂಡಿಸಿ ಕುತ್ಕೊಂಡು ಒಳಗಡೆ ಒಂದು ಕ್ಲೋಸ್ ಡೋರಲ್ಲಿ ಚರ್ಚೆ ಮಾಡಿ ಜನಗಳ ಪರವಾಗಿ ಒಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ ಅದನ್ನು. ಅದು ಬಿಟ್ಬಿಟ್ಟು ಈ ಈ ಥರ ಇನ್ಸೆನ್ಸಿಟಿವ್ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ.